ಯೋ ಪೆದ್ದಣ್ಣ, ನಿನ್ನ ಚರಿತ್ರೆ ನನಗೆ ಗೊತ್ತು. ನಿನ್ನ ಚರಿತ್ರೆ ಎಲ್ಲ ನನ್ನ ಜೋಬಲ್ಲಿದೆ. ಮಾತು ತುದ್ಲು ಇರ್ಬೋದಷ್ಟೇ, ಗುಂಡಿಗೆ ಇದೆ. ಮಿಸ್ಟರ್ ಪೆದ್ದಣ್ಣರೇ, ನನ್ನ ಬಗ್ಗೆ ಮಾತಾಡುವಾಗ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು. ರಕ್ಷಾರಾಮಯ್ಯ ಮನೆಗೆ ನಾನು ಕರ್ಕೊಂಡೋಗಿದ್ದೆ, ನಾನು ದುಡ್ಡು ಕೊಡಿಸ್ದೆ ಅಂತ ಹೇಳಿದ್ದೀಯಲ್ಲ, ಇದು ಬಹಳ ಮುಖ್ಯವಾದ ವಿಚಾರ. ಇದನ್ನು ನೀನೇನಾದರೂ ಸಾಬೀತು ಮಾಡಿಬಿಟ್ಟೆ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಮತ್ತು ಅದು ಏನಾದರೂ ನೀನು ರುಜುವಾತು ಮಾಡಿಲ್ಲ ಅಂದರೆ ನೀನು ಇವಾಗ ಏನು ಕೂಡ ಮೆಂಬರ್ ಇದೆಯಲ್ಲ, ಇದಕ್ಕೆ ರಾಜೀನಾಮೆ ಕೊಡ್ತೀಯಾ? ಪಾಪ BJP ಬಗ್ಗೆ ಅವನು ಇವನು ಅಂತೀಯಲ್ಲ, ಯಾವತ್ತಾದರೂ ನಿಮ್ಮ ಪಾರ್ಟಿಯ ಕಾರ್ಯಕರ್ತನನ್ನು ಯಾವತ್ತಾದರೂ ನಾನು ಅವನು ಇವನು ಅಂದಿದ್ದೀನ? ಅದು BJPಯ ಸಂಸ್ಕೃತಿಯಲ್ಲಿ ಇಲ್ಲ. ಏನ್ರಿ ರೌಡಿಸಮ್ ಮಾಡ್ತೀರಾ? ಅದೆಲ್ಲ ನಾನು 92, 93ರಲ್ಲಿ ಮುಗಿಸ್ಕೊಂಡು ಬಂದಿರೋನು ರಾಜಕೀಯಕ್ಕೆ. ವಿಚಾರಿಸ್ಕೋ. ಅವೆಲ್ಲ ಬಿಡು ಪೆದ್ದಣ್ಣ, ಸಣ್ಣವನಾಗಬೇಡ. ನಿನ್ನಂಗೆ ನಾನು MLA ಅವ್ರ ಕಾರು ಇದ್ರ ಮೇಲೆ ನಿನ್ನ ಕಾರ್ ಮೇಲೆ ಫೋಟೋ ಹಾಕ್ಕೊಂಡು ನಾನು ಹೋಗಿ ಅಲ್ಲಿ ಇಲ್ಲಿ ಆಫೀಸ್ಗಳ ಹತ್ರ ರೋಲ್ ಕಾಲ್ ಮಾಡೋ ಅಭ್ಯಾಸ ನನಗಿಲ್ಲ. ನಿನ್ನೆ ಒಂದು ವಿಡಿಯೋ ನೋಡಿದೆ. ನಮ್ಮ ಸಮುದಾಯದ ನನ್ನ ಕುಲಬಾಂಧವ ಪೆದ್ದಣ್ಣ ಅಂತ ನನಗೆ ಒಂದು ವಿಡಿಯೋ ಮಾಡಿ ಕಳಿಸಿದ್ರು. ಏನು, ಶಾಸಕರನ್ನು ಟಚ್ ಮಾಡೋ ಮುಂಚೆ ಮೊದಲು ನನ್ನನ್ನು ಟಚ್ ಮಾಡೋ ಅಂತ ಒಂದು ವಿಡಿಯೋನ ಹಾಕಿದ್ರು, ನೋಡಿದೆ. ಪೆದ್ದಣ್ಣ, ನಿಮ್ಮಪ್ಪ ನಿಮ್ಮಮ್ಮ ಒಳ್ಳೆಯ ಹೆಸರು ಮಡಗಿದ್ದಾರೆ ಪೆದ್ದಣ್ಣ ಅಂತ. ಅದಕ್ಕೆ ಗೌರವಯುತವಾಗಿ ನೀನು ಯಾವುದೇ ಒಂದು ವಿಚಾರದಲ್ಲಿ ನಡ್ಕೊಳಲ್ಲ, ಎಲ್ಲ ಸಣ್ಣಣ್ಣನ ಥರನೇ ಮಾತಾಡ್ತೀಯ. ನಾನೇನಾದರೂ ನಿನ್ನ ಬಗ್ಗೆ ಏನಾದರೂ ಮಾತಾಡಿದ್ನಾ? ಒಂದು ವಿಚಾರ ಇಲ್ಲ. ಯಾಕೆ ನೀನು ನಮ್ಮ ಶಾಸಕರನ್ನ ಟಚ್ ಮಾಡಿ ಆಮೇಲೆ ನನ್ನ ಟಚ್ ಮಾಡು ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದೀಯ? ಜನ ನೋಡ್ತಾ ಇದ್ದಾರೆ ಯಾವ ರೀತಿ ಇವರು ಮಾತಾಡ್ತಾರೆ. ಹೋಗಲಿ, ನಾನೇನು ಮಾತಾಡಿದ್ದೀನಿ? ಶಾಸಕರ ಬಗ್ಗೆ ಏನಾದರೂ ಮಾತಾಡಿದ್ದೀನಾ? ಇಲ್ಲ. ಆ ಹುಡುಗ ಯಾರೋ ಮಾತಾಡಿದ್ದ, ಆ ಹುಡುಗ ಬಗ್ಗೆ ನಾನು ಮಾತಾಡಿದ್ದೀನಿ, ನಿನ್ನ ಬಗ್ಗೆನೇ ಮಾತಾಡಿಲ್ಲಲ್ಲಪ್ಪ. ಏನು ಪೆದ್ದಣ್ಣ, ಯಾಕೆ ನಮ್ಮ ನಮ್ಮಲ್ಲಿ ಒಂದು ಗೊಂದಲ ಸೃಷ್ಟಿ ಆಗ್ಬೇಕಾ? ನಿನ್ನ ರಾಜಕೀಯ ಏನಿದೆಯೋ ನೀನು ಮಾಡು. ನಾನು ಅವ್ರ ಬಗ್ಗೆ ಮಾತಾಡಿ ನಾನು ಒಂದು ಇದನ್ನು ಗಿಟ್ಸ್ಕೊಬೇಕಾ? ನಾನು ಅವ್ರ ಬಗ್ಗೆ ಮಾತಾಡೋದಕ್ಕೆ ಯಾವ ರೀತಿ ಮಾತಾಡಬೇಕು ಏನು ಅಂತ ನನಗೆ ಗೊತ್ತು. ಯಾಕಂದರೆ ನಾನು ಅಗಲಗುರ್ಕಿ ಗ್ರಾಮ ಪಂಚಾಯತಿಯಲ್ಲಿ 2 ಸಲ 3 ಸಲ ಗ್ರಾಮ ಪಂಚಾಯತಿ ಮೆಂಬರು, ತಾಲೂಕು ಪಂಚಾಯತಿ ಅಧ್ಯಕ್ಷರು, ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪ್ರಾಧಿಕಾರ ಮೆಂಬರು, ಭೂನ್ಯಾಯ ಮಂಡಳಿ ಸದಸ್ಯರು, ಹಲವಾರು ರೀತಿಯ ಒಂದು ಇದನ್ನು ರಾಜಕೀಯವಾಗಿ ನಾನು ಬಂದಿದ್ದೀನಿ. ಒಂದು ಕೆಲಸ ಮಾಡುವ ಪೆದ್ದಣ್ಣ, ನೀನು ದಿನ್ನೇ ಹೊಸಳಿಯಲ್ಲಿ ನೀನು ಗ್ರಾಮ ಪಂಚಾಯತಿಗೆ ಹಾಕ್ಬಿಟ್ಟು ಒಂದು ಸಲ ಗ್ರಾಮ ಪಂಚಾಯತಿ ಮೆಂಬರ್ ಆಗು, ಆವಾಗ ನಿನಗೆ ಗೊತ್ತಾಗುತ್ತೆ ರಾಜಕೀಯ ಏನು ಎತ್ತ ಅಂತ. ಯಾಕೆ ಸುಮ್ಮನೆ ಪೆದ್ದಣ್ಣರೇ ನೀವು ಅದ್ರ ಬಗ್ಗೆ ನೀವು ಚರ್ಚೆ ಮಾಡಬೇಕು? ಇದು ದಯವಿಟ್ಟು ಜನ ನೋಡ್ತಾ ಇರ್ತಾರೆ. ನಮ್ಮ ಸಮುದಾಯ ಅತಿ ಹೆಚ್ಚು ಇರುವಂಥ ನಮ್ಮ ಸಮುದಾಯ ಇಲ್ಲಿ ನಮ್ಮ ಜನ ನಮ್ಮಿಬ್ಬರನ್ನೂ ಬೇಕಾದರೆ ಒಗಿತಾರೆ. ಏನಪ್ಪ ಇವ್ರಿಗೆ ಕೆಲಸ ಮಾಡಲು ಏನೋ ಇದಿಲ್ವಾ ಅಂತ ನಮ್ಮನ್ನೇ ಒಗೆಯೋದು. ಸ್ವಲ್ಪ ನೀವು ಯೋಚನೆ ಮಾಡಿ ಮಾತಾಡೋದು ಕಲಿ. ಅದೇನೋ ಹೇಳಿದ್ದೀಯಲ್ಲ ಫೇಸ್ ವ್ಯಾಲ್ಯೂ ಅಂತ, ನಾನು ಈ ಫೇಸ್ ವ್ಯಾಲ್ಯೂ ಇರೋದಕ್ಕೆ ಇದೆಲ್ಲ ಅನುಭವಿಸಿದ್ದೇನೆ. ನೀನು ಒಂದ್ಸಲ ಗ್ರಾಮ ಪಂಚಾಯತಿ ಮೆಂಬರ್ ಆಗೋಣ, ನಿನಗೇನಾದರೂ ಆ ಒಂದು ಕ್ಷೇತ್ರದಲ್ಲಿ ಒಂದು ಸಲ ನೀನು ಗೆದ್ದು ಬಂದುಬಿಟ್ರೆ ಆಮೇಲೆ ನಿನ್ನ ಬಗ್ಗೆ ನಾನು ಟೀಕೆನೇ ಮಾಡಲ್ಲ. ಆಮೇಲೆ ಇನ್ನೊಂದು ವಿಚಾರ ಹೇಳಿದ್ದೀರ, ಬರೀ 2.5 ತಿಂಗಳು 3 ತಿಂಗಳು ಪ್ರಾಧಿಕಾರ ಅಧ್ಯಕ್ಷರು ಆಗಿರೋದ್ರಿಂದ ಆತನಿಗೆ ಪಾಪ ಸುಧಾಕರ್ ಮೇಲೆ ತುಂಬ ಗೌರವ ಇದೆ ಅಂತ. ನಿಜ ರೀ, ನಮ್ಮ ನಾಯಕರು ನನಗೆ ಆ ಒಂದು ಸ್ಥಾನ ಕೊಡಬೇಕಂದ್ರೆ ಹತ್ತಾರು ಬಾರಿ ಯೋಚನೆ ಮಾಡಿ ಕೊಟ್ಟಿರ್ತಾರೆ. 5 ತಿಂಗಳಾಯಿತು, 1 ತಿಂಗಳಾಯಿತು, 2 ತಿಂಗಳಿದ್ನೋ, ಇವತ್ತು ನಾವು ನಮ್ಮ ಸಂಸದರ ಆ ಕಚೇರಿ ಉದ್ಘಾಟನೆ ಮಾಡಿರೋದ್ರಿಂದ ನೀವು ಅಲ್ಲಿ ಇವತ್ತು ಸರ್ಕಾರ ನಡೆಸ್ತಾ ಇದ್ದೀರ, ನೀವು ಒಬ್ಬ ಅಧ್ಯಕ್ಷರು ಸದಸ್ಯರು ಅಲ್ಲಿದ್ದೀರ. ಅದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀವಿ. ಆ ಒಂದು ಕಟ್ಟಡ ಆಗ್ಬೇಕಂದ್ರೆ ನನ್ನ ಅವಧಿಯಲ್ಲಿ ಆಗ್ಬೇಕಂತ ನಾನು ತುಂಬ ರಿಸ್ಕ್ ತಗೊಂಡು ಮಾಡಿದೆ. ಆದರೆ ಒಂದಿನ ನಿಜವಾಗ್ಲೂ ಅದರಲ್ಲಿ ನಾನು ಕುತ್ಕೊಂಡಿಲ್ಲ. ಆದರೆ ಏನು ನಮ್ಮ ಮುಖಂಡರು ಹೆಂಗೋ ಇದ್ದಾರೆ, ನಮ್ಮ ಸಮುದಾಯದವರು ಒಂದು ಇಬ್ಬರು ಮೂವರು ಅಲ್ಲಿ ಇದ್ದಾರೆ ಅಂತ ನನಗೆ ಒಂಥರ ಖುಷಿ ಆಯಿತು. ಆದರೆ ನೀವು ಈ ರೀತಿ ಮಾತಾಡ್ತೀರಲ್ಲ, ಇನ್ನೊಂದೇನೋ ಹೇಳ್ತೀರ, ನನ್ನ ಟಚ್ ಮಾಡೋದು. ಕೃಷ್ಣಮೂರ್ತಿ ಅಷ್ಟು ಸಲೀಸಾಗಿಲ್ಲ ಪೆದ್ದಣ್ಣ. ಕೃಷ್ಣಮೂರ್ತಿ ಏನು ಎತ್ತ ಅಂತ ಇತಿಹಾಸ ಇದೆ, ತಿಳ್ಕೊಬೇಕಾದ್ರೆ. ಜಿ.ಆರ್. ನಾರಾಯಣ ಶಿಷ್ಯ ಅಂದರೆ ಪ್ರೀತಿ ವಿಶ್ವಾಸ ಯಾಗಿರುತ್ತೆ ಅಂತ ಅವ್ರಿಗೆ ಗೊತ್ತು. ಪಾಪ BJP ಅವ್ರ ಬಗ್ಗೆ ಅವನು ಇವನು ಅಂತೀಯಲ್ಲ, ಯಾವತ್ತಾದರೂ ನಿಮ್ಮ ಪಾರ್ಟಿಯ ಕಾರ್ಯಕರ್ತನನ್ನು ಯಾವತ್ತಾದರೂ ನಾನು ಅವನು ಇವನು ಅಂದಿದ್ದೀನ? ಅದು BJPಯ ಸಂಸ್ಕೃತಿಯಲ್ಲಿ ಇಲ್ಲ. ನಿನ್ನಂಥವರಿಂದ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಈ ದಿನ ಒಂದು ಅಘೋರವಾದ ಒಂದು ಪೆಟ್ಟು. ಅಲ್ಲ ರೀ ಪೆದ್ದಣ್ಣ, ನಿನ್ನ ಜೀವನ ಚರಿತ್ರೆ ಧಾರಾವಾಹಿಗಿಂತ ದೊಡ್ಡ ಚರಿತ್ರೆ ಇದೆ. ನಾವು ಯಾವತ್ತಾದರೂ ವೈಯಕ್ತಿಕವಾಗಿ ನಿನಗೆ ಏನಾದರೂ ಮಾತಾಡಿದ್ದೀನ? ನಮ್ಮ ಅಣ್ಣ ಅಂತ ಯಾವತ್ತೂ ನಮ್ಮ ಅಣ್ಣ ಅಂತಲೇ ಹೇಳಿದ್ದೀನಿ, ಪೆದ್ದಣ್ಣ ಅಂತ. ಆ ಗೌರವ ನೀನು ಉಳಿಸ್ಕೊಳ್ಳಿಲ್ಲ. ನಿನ್ನಂಗೆ ನಾನು MLA ಅವ್ರ ಕಾರು ಇದ್ರ ಮೇಲೆ ನಿನ್ನ ಕಾರ್ ಮೇಲೆ ಫೋಟೋ ಹಾಕ್ಕೊಂಡು ನಾನು ಹೋಗಿ ಅಲ್ಲಿ ಇಲ್ಲಿ ಆಫೀಸ್ಗಳ ಹತ್ರ ರೋಲ್ ಕಾಲ್ ಮಾಡೋ ಅಭ್ಯಾಸ ನನಗಿಲ್ಲ. ನನ್ನಷ್ಟೇ ಇಂಥ ಏನಾದರೂ ಸೀಟ್ಗಳು ಅನುಭವಿಸಿದ್ರೆ ನೀನು ದಿನ ಬರ್ತಾಯಿದ್ದೆ ಪೇಪರಲ್ಲಿ, TVಯಲ್ಲಿ. ಮಿಸ್ಟರ್ ಪೆದ್ದಣ್ಣರೇ, ನನ್ನ ಬಗ್ಗೆ ಮಾತಾಡುವಾಗ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು. ನಿನ್ನೇನಾದರೂ ನಾನೇನಾದರೂ ಮಾತಾಡಿದ್ನಾ? ಯಾರೋ ಹುಡುಗ MP ಅವ್ರನ್ನ ಒಂದು ಅವಶ್ಯ ಶಬ್ದದಿಂದ ಮಾತಾಡಿದ್ದಕ್ಕೆ ನಾನು ಆ ಹುಡುಗಾಗ ಹೇಳಿದ್ದೇನೆ ಅಷ್ಟೇ. ನೀನು ಯಾವನ ಪೆದ್ದ? ಇತಿಹಾಸ ತಿಳ್ಕೊ. ಇವತ್ತಿಂದ ನೀನು ತಿಳ್ಕೊ ಕೃಷ್ಣಮೂರ್ತಿ ಏನಂತ. ಮುನಿಕೃಷ್ಣ ಅಂತ ಇದ್ರು, ಕೃಷ್ಣಮೂರ್ತಿ ಅಂತ ಇವತ್ತು ಏನಂತ ತಿಳ್ಕೊಬೇಕಾದ್ರೆ. ನಾವೆಲ್ಲ ಬಿಟ್ಬಿಟ್ಟು ಏನೋ ರಾಜಕೀಯದಲ್ಲಿದ್ದೀವಿ. ತಿರುಗಿ ನೀನು ಹಳೆ ಒಂದು ನನಗೆ ಇದು ಮಾಡೋಕ್ಕೆ ಬರಬೇಡ. ನಾನು ಸ್ನೇಹಕ್ಕೂ ಸಹಿ, ಸಮರಕ್ಕೂ ಸಹಿ. ನಾಲಿಗೆ ತೊದಲಿರ್ಬೋದು, ಗುಂಡಿಗೆ ಇದೆ. ಯೋ ಪೆದ್ದಣ್ಣ, ನಿನ್ನ ಚರಿತ್ರೆ ನನಗೆ ಗೊತ್ತು. ನಿನ್ನ ಚರಿತ್ರೆ ಎಲ್ಲ ನನ್ನ ಜೋಬಲ್ಲಿದೆ. ಬಿಚ್ಚಿದ್ರೆ ಚೆನ್ನಾಗಿರಲ್ಲ.
ಎಲ್ಲ ಒಂದು ಕಡೆ ನಿಯತ್ತಾಗಿದ್ದೀಯಾ? ನಿಯತ್ತಾಗಿಲ್ಲ ನೀನಲ್ಲಿ. ನಾನು ನಿಯತ್ತಾಗಿದ್ದೀನಿ. ಎಲ್ಲ ಇದ್ದಾಗ ನೀನು ಎಲ್ಲಿರ್ತೀಯೋ ಅಲ್ಲಿ ನಿಯತ್ತಾಗಿ ನೀನು ಇರು. ಆವಾಗ ಇಡೀ ನಮ್ಮ ಸಮುದಾಯಕ್ಕೆ ಒಂದು ಹೆಸರು ಬರುತ್ತೆ.